Hi everyone, welcome to Kannadathi Shilpa YouTube channel. So ಪ್ರಿಯ ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ರೈಲ್ವೆ ಶಿಕ್ಷಕರ ನೇಮಕಾತಿ ಕುರಿತು ಸಂಪೂರ್ಣ ಮಾಹಿತಿಯನ್ನ ತಿಳಿದುಕೊಳ್ಳುತ್ತಾ ಹೋಗೋಣ. ಸೊ ಅದಕ್ಕೂ ಮುಂಚೆ ನೀವೆಲ್ಲರೂ ತುಂಬಾ ಕಾತುರದಿಂದ ಕಾಯ್ತಾ ಇದ್ದೀರಿ. ಸೊ ಈಗಿನ ಪರಿಸ್ಥಿತಿಯಲ್ಲಿ ಯಾವ ಕಾಲ್ಫಾರ್ಮ್ ಬಗ್ಗೆ ನಾವು ಸ್ಟಡಿ ಮಾಡಬೇಕು ಅನ್ನೋದು ನಿಮ್ಮೆಲ್ಲರ ತಲೆಯಲ್ಲಿ ಓಡ್ತಾ ಇರುವಂತಹ ಪ್ರಶ್ನೆ ಅನ್ಕೋತೀನಿ. ಸೊ ತುಂಬಾ ಜನ ನೀವೆಲ್ಲರೂ ಏನು ಕಾಲ್ಫಾರ್ಮ್ಗೋಸ್ಕರ ಕಾಯ್ತಾ ಇದ್ದೀರೋ, ಸೊ ಖಂಡಿತ 2025ರಲ್ಲಿ ಎಲ್ಲಾ ಕಾಲ್ಫಾರ್ಮ್ಗಳು ಆಗೋ ಸಾಧ್ಯತೆ ತುಂಬಾ ಇದೆ. ಸೊ HSTR ಆಗಿರ್ಬೋದು, GPSTR ಆಗಿರ್ಬೋದು ಹಾಗೂ PSTR ಆಗಿರ್ಬೋದು. ಸೊ ಈ ಎಲ್ಲ ಶಿಕ್ಷಕರ ನೇಮಕಾತಿ ಕುರಿತು ಕಾಲ್ಫಾರ್ಮ್ ಆಗೋದ್ರಲ್ಲಿದೆ. ಹಾಗಾಗಿ ನಿಮ್ಮ ಹೋಪ್ಸ್ ಅನ್ನ ನೀವು ಕಳೆದುಕೊಳ್ಳಬೇಡಿ ಫ್ರೆಂಡ್ಸ್, ಸ್ಟಡಿ ಕಡೆ ಫೋಕಸ್ ಮಾಡ್ತಾ ಹೋಗಿ. ಸೊ ಕಾಲ್ಫಾರ್ಮ್ ಏನೋ ಆಗ್ಬಿಡುತ್ತೆ, ಸಡನ್ ಆಗಿ ಕಾಲ್ಫಾರ್ಮ್ ಆಗುತ್ತೆ. ಅದರ ನೆಕ್ಸ್ಟ್ ಕೇವಲ ಒಂದ್ ತಿಂಗಳು ಮಾತ್ರ ನಿಮಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಟೈಮ್ ಇರುತ್ತೆ. ಅದರ ನಂತರ ಎಕ್ಸಾಮ್ ಡೇಟ್ ಅನೌನ್ಸ್ ಆಗೋದ್ರಿಂದ ಆಗ ನೀವು ಸ್ಟಡಿ ಮಾಡ್ತೀರಿ ಅಂದ್ರೆ ಸೊ ತುಂಬಾ ಸಮಯ ಸಿಗೋದಿಲ್ಲ. ಸೊ ನಿಮ್ಮ ಪ್ರಿಪ್ರೇಷನ್ ಈಗ್ಲಿಂದನೇ ಸ್ಟಾರ್ಟ್ ಆಯ್ತು ಅಂದ್ರೆ ಖಂಡಿತ ಏನ್ ನೀವು ಕಾಯ್ತಾ ಕುಂತಿದ್ದೀರಲ್ಲ ಕಾಲ್ಫಾರ್ಮ್ಗೋಸ್ಕರ, ಸೊ ಆ ಕಾಯುವಂತಹ ಪ್ರೊಸೆಸ್ಗೆ ಒಂದು ಒಳ್ಳೆ ರಿಸಲ್ಟ್ ಸಿಗೋದಿಕ್ಕೆ ಒಂದು ಒಳ್ಳೆ ಅವಕಾಶ ಅಂತಾನೆ ಹೇಳ್ಬೋದು. ಹಾಗಾಗಿ ನಿಮ್ಮ ಪ್ರಿಪ್ರೇಷನ್ ಸ್ಟಾರ್ಟ್ ಆಗೇ ಇರಲಿ, ಅದನ್ನ ಸ್ಟಾಪ್ ಮಾಡೋದಕ್ಕೆ ಹೋಗಬೇಡಿ. ಸೊ ಮುಂದೆ 2025ರಲ್ಲಿ ಖಂಡಿತ GPSTR, HSTR ಹಾಗೂ PSTR ಶಿಕ್ಷಕರ ನೇಮಕಾತಿ ಕಾಲ್ಫಾರ್ಮ್ ಆಗೋದ್ರಲ್ಲಿದೆ. ಅದರ ಜೊತೆಗೆ ಇವತ್ತಿನ ಈ ವಿಡಿಯೋದಲ್ಲಿ ಹೇಳ್ತಿರುವಂತಹ ರೈಲ್ವೆ ಶಿಕ್ಷಕರ ನೇಮಕಾತಿ ಕೂಡ ಕಾಲ್ಫಾರ್ಮ್ ಆಗೋದ್ರಲ್ಲಿದೆ. ಸೊ ಹೌದು, ಇತ್ತೀಚೆಗೆ 1000ಕ್ಕೂ ಹೆಚ್ಚು ರೈಲ್ವೆ ಶಿಕ್ಷಕರ ನೇಮಕಾತಿ ಆಗ್ತಾ ಇದೆ. ಸೊ ಈ ರೈಲ್ವೆ ಶಿಕ್ಷಕರ ನೇಮಕಾತಿ ಕುರಿತು ಇನ್ನೇನು ಜನವರಿ 7ರಂದು ನೋಟಿಫಿಕೇಶನ್ ಹೊರಬೀಳಲಿದೆ. ಸೊ ಆ ನೋಟಿಫಿಕೇಶನ್ ಹೊರಬೀಳೋಕ್ಕೂ ಮುಂಚೆ ಈ ರೈಲ್ವೆ ಶಿಕ್ಷಕರ ನೇಮಕಾತಿ ಕುರಿತು ಕೆಲವೊಂದು ಡೌಟ್ಸ್ಗಳಿಗೆ ನಾನು ಇವತ್ತಿನ ಈ ವಿಡಿಯೋದಲ್ಲಿ ಕ್ಲಿಯರ್ ಮಾಡ್ತಾ ಹೋಗ್ತೀನಿ. ಸೊ ಹೌದು, ಈ ರೈಲ್ವೆ ನೇಮಕಾತಿ ನಮ್ಮ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಆಲ್ ಓವರ್ ಇಂಡಿಯಾದಲ್ಲಿ ನಡೆಯುವಂತಹ ರೈಲ್ವೆ ಶಿಕ್ಷಕರ ನೇಮಕಾತಿ ಅಂತ ಹೇಳಿ ಕರಿತೀವಿ. ಸೊ ಈ ಒಂದು ನೇಮಕಾತಿ ಇಡೀ ಇಂಡಿಯಾದಲ್ಲಿ ನಡೆಯುವಂತಹ ನೇಮಕಾತಿಯಾಗಿರುತ್ತದೆ. ಸೊ ಹಾಗೆ ಕರ್ನಾಟಕದಲ್ಲೂ ಕೂಡ ಈ ರೈಲ್ವೆ ಶಿಕ್ಷಕರ ನೇಮಕಾತಿ ಕುರಿತು ಶಾಲೆಗಳು ಇರೋದ್ರಿಂದ ಅಂತಹ ಶಾಲೆಗಳಲ್ಲಿ ಇಲ್ಲಿ ಅಪಾಯಿಂಟ್ಮೆಂಟ್ ಆದಂತಹ ಶಿಕ್ಷಕರನ್ನ ಅಂತಹ ಶಾಲೆಗಳಲ್ಲಿ ಟೀಚ್ ಮಾಡೋದಕ್ಕೆ ಒಂದು ಸ್ಥಳಾವಕಾಶವನ್ನ ಒದಗಿಸಿಕೊಡ್ತಾರೆ. ಹಾಗಾಗಿ ಈ ರೈಲ್ವೆ ಶಿಕ್ಷಕರ ನೇಮಕಾತಿ ಕೂಡ ತುಂಬಾ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು. ಇನ್ನು ಈ ರೈಲ್ವೆ ಶಿಕ್ಷಕರ ನೇಮಕಾತಿ ಕುರಿತು ನೋಡೋದಾದ್ರೆ, ಒಟ್ಟು ಪೋಸ್ಟ್ಗಳು ನೋಡೋದಾದ್ರೆ 1036 ಪೋಸ್ಟ್ಗಳು ನೇಮಕಾತಿ ಆಗೋದ್ರಲ್ಲಿದೆ. ಜನವರಿ 7ಕ್ಕೆ ಈ 1036 ಪೋಸ್ಟ್ಗಳ ನೋಟಿಫಿಕೇಶನ್ ಹೊರಬೀಳಲಿದೆ. ಇನ್ನು ಈ ಒಂದು ಪೋಸ್ಟ್ಗೆ ನಾವು ಅಪ್ಲಿಕೇಶನ್ ಹಾಕ್ಬೇಕು ಅಂದ್ರೆ ನಮ್ಮ ವಿದ್ಯಾರ್ಹತೆ ಏನಾಗಿರ್ಬೇಕು ಅಂದ್ರೆ DEd ಆಗಿರ್ಬೇಕು ಹಾಗೂ BEd ಆಗಿರ್ಬೇಕು ಹಾಗೂ TET ಅನ್ನ ಎಲಿಜಿಬಲ್ ಆಗಿರ್ಬೇಕು. ಹೌದು ಫ್ರೆಂಡ್ಸ್, ಈ ಒಂದು ಪರೀಕ್ಷೆಗೆ TET ಅನ್ನೋದು ಕಡ್ಡಾಯವಾಗಿದೆ. ಹಾಗಾಗಿ TET ಅನ್ನ ಎಲಿಜಿಬಲ್ ಆಗಿರ್ಬೇಕು. ಸೊ ನಮ್ಮ ಕರ್ನಾಟಕದಲ್ಲಿ TET ಅಂದ್ರೆ ಕೆಟೆಟ್ ಆದ್ರೆ CTET ಕೂಡ ಇದಕ್ಕೆ ಅಪ್ಲೈ ಆಗ್ಬೋದು. ಸೊ CTET ಅಥವಾ TET ಯಾವ್ದಾದ್ರೂ ಒಂದು ಎಲಿಜಿಬಲ್ ಆದ್ರೂ ಕೂಡ ಈ ಒಂದು ಪರೀಕ್ಷೆಗೆ ನಾವು ಅರ್ಹರಾಗಿರ್ತೀವಿ. ಇನ್ನು ಇದು D.Ed, B.Ed ಹಾಗೂ TET ಅನ್ನ ಎಲಿಜಿಬಲ್ ಆಗಿರ್ಬೇಕು. ಸೊ ಎಕ್ಸಾಮ್ ಸೆಂಟರ್ ಎಲ್ಲಿ ಇರ್ತವೆ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಬೆಂಗಳೂರು ಹಾಗೂ ಹುಬ್ಬಳ್ಳಿಯಲ್ಲಿ ಈ ಎಕ್ಸಾಮ್ ಸೆಂಟರ್ ಅನ್ನ ನಡೆಯುವಂತಹ ಸಾಧ್ಯತೆ ಇದೆ. ಇನ್ನು ಸ್ಯಾಲ್ರಿ ವಿಷಯಕ್ಕೆ ಬಂದ್ರೆ 44,000 ಅಧಿಕ ಸ್ಯಾಲರಿಯನ್ನ ಈ ರೈಲ್ವೆ ಶಿಕ್ಷಕರ ನೇಮಕಾತಿ ಆಗುವಂತಹ ಶಿಕ್ಷಕರು ಪಡೆದುಕೊಳ್ಳುತ್ತಾರೆ. ಇನ್ನು ಕ್ವಶನ್ ಪೇಪರ್ ಯಾವ ರೀತಿ ಇರುತ್ತಂದ್ರೆ, ಸೊ ಈ ಒಂದು ಪರೀಕ್ಷೆ ಕೇವಲ ಕರ್ನಾಟಕದಲ್ಲೆಲ್ಲ, ಆಲ್ ಓವರ್ ಇಂಡಿಯಾದಲ್ಲಿ ನಡೆಯುವಂತಹ ಪರೀಕ್ಷೆ ಆಗಿರುವುದರಿಂದ ಇದನ್ನ ಕನ್ನಡದಲ್ಲಿ ಪ್ರಶ್ನೆ ಪತ್ರಿಕೆ ಹೊಂದಿರೋದಿಲ್ಲ. ಈ ಪ್ರಶ್ನೆ ಪತ್ರಿಕೆ ಇಂಗ್ಲಿಷ್ ಮತ್ತು ಹಿಂದಿ ಮಾದರಿಯಲ್ಲಿ ಹೊಂದಿರುತ್ತದೆ. ಸೊ ನೀವು ಪರೀಕ್ಷೆ ಬರಿಬೇಕು ಅಂದ್ರೆ ಇಂಗ್ಲಿಷ್ ಮತ್ತು ಹಿಂದಿಯಲ್ಲಿ ಬರಿಬೇಕು. ಅಕಸ್ಮಾತ್ ಏನಾದ್ರೂ ಕನ್ನಡ ಪೋಸ್ಟ್ಗಳು ಇದ್ದು ಅಂದ್ರೆ ಕನ್ನಡ ಶಿಕ್ಷಕ ಆಗುವಂತವ್ರು ಕನ್ನಡದಲ್ಲಿ ಪರೀಕ್ಷೆಯನ್ನ ಬರಿಬೇಕು. ಇನ್ನು ಬೇರೆ ಸೋಷಿಯಲ್, ಮ್ಯಾಥ್ಸು, ಸೈನ್ಸು ಅನ್ನುವಂತಹ ಏನು ವಿಷಯಗಳಿರ್ತಾವಲ್ಲ, ಅಂತಹ ವಿಷಯಗಳಿಗೆ ನೀವು ಇಂಗ್ಲಿಷ್ ಮತ್ತು ಹಿಂದಿ ಭಾಷೆಯಲ್ಲಿ ಈ ಪರೀಕ್ಷೆಯನ್ನ ಅಟೆಂಡ್ ಮಾಡಬೇಕು. ಇನ್ನು ನೆಗೆಟಿವ್ ಮಾರ್ಕ್ಸ್ ಇರುತ್ತಾ ಅಂದ್ರೆ ಎಸ್, ಈ ಪರೀಕ್ಷೆ ಖಂಡಿತ ನೆಗೆಟಿವ್ ಅಂಕಗಳನ್ನ ಒಳಗೊಂಡಿರುತ್ತದೆ. ಇನ್ನು ಸ್ಯಾಲ್ರಿ ಈಗ ತಾನೇ ಹೇಳಿದೆ, 44,000ಕ್ಕಿಂತಲೂ ಅಧಿಕ ಸ್ಯಾಲರಿಯನ್ನ ಈ ಒಂದು ರೈಲ್ವೆ ಶಿಕ್ಷಕರ ನೇಮಕಾತಿ ಆಗುವಂತಹ ಶಿಕ್ಷಕರು ಪಡೆದುಕೊಳ್ಳುತ್ತಾರೆ. ಸೊ ಈ ರೈಲ್ವೆ ಶಿಕ್ಷಕರ ನೇಮಕಾತಿ ಇದೇ ಮೊದಲ ಬಾರಿಗೆ ಆಗ್ತಾ ಇದೆಯೋ ಅಥವಾ ಇದಕ್ಕಿಂತ ಮುಂಚೆ ಆಗಿದೆಯಾ ಅನ್ನೋದು ನಿಮ್ಮೆಲ್ಲರ ತಲೆಯಲ್ಲಿ ಈ ಒಂದು ಡೌಟ್ ಬಂದಿರಬಹುದು. ಸೊ ಇಲ್ಲ ಫ್ರೆಂಡ್ಸ್, ಇದು 2023ರಲ್ಲಿ, ಅಂದ್ರೆ ಇತ್ತೀಚೆಗೆ 2023ರಲ್ಲಿ ಆಲ್ರೆಡಿ ಇದೊಂದು ಸಾರಿ ರೈಲ್ವೆ ಶಿಕ್ಷಕರ ನೇಮಕಾತಿ ಆಗಿದೆ. ಸೊ ಇಂತಹ ಒಂದು ಪರೀಕ್ಷೆಯ ಮೇನ್ ಬೆನಿಫಿಟ್ ಏನಂದ್ರೆ, ಸೊ ಖಂಡಿತ ಇಂಥ ಪರೀಕ್ಷೆಯಲ್ಲಿ ಕಟ್ ಆಫ್ ಕೂಡ ತುಂಬಾ ಕಡಿಮೆಯಲ್ಲಿ ನಿಲ್ಲುತ್ತದೆ. ಹಾಗೂ ನೀವು ಯಾರೆಲ್ಲ ಕಷ್ಟಪಟ್ಟು ಓದಿ
ಶಿಕ್ಷಕರ ನೇಮಕಾತಿ ಕುರಿತು ಕಾಯ್ತಾ ಕೂತಿದ್ದೀರೋ, ಸೊ ಅವ್ರಿಗೆಲ್ಲರಿಗೂ ಇದೊಂದು ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ಹಾಗಾಗಿ.
ಸೊ ಒಟ್ಟು 1036 ಪೋಸ್ಟ್ಗಳಲ್ಲಿ 187 ಪೋಸ್ಟ್ಗಳು ಪೋಸ್ಟ್ ಗ್ರಾಜುಯೇಟ್ ಟೀಚರ್ಗೆ ಇದ್ರೆ, ಇನ್ನು 188 ಪೋಸ್ಟ್ಗಳು ಪ್ರೈಮರಿ ರೈಲ್ವೆ ಟೀಚರ್ ಪೋಸ್ಟ್ಗೆ ಸಂಬಂಧಿಸಿದಾವೆ. ಹಾಗಾಗಿ ತುಂಬಾ ಒಳ್ಳೆ ಪೋಸ್ಟ್ಗಳೇ ಕಾಲ್ಫಾರ್ಮ್ ಆಗೋದ್ರಿಂದ ನೀವೆಲ್ಲರೂ ಈ ಒಂದು ನೇಮಕಾತಿಗೆ ನೀವು ಅಪ್ಲಿಕೇಶನ್ ಹಾಕಿ ಇಲ್ಲಿ ಕೂಡ ನೀವು ಕಾಂಪಿಟೇಷನ್ ಕೊಡ್ಬೋದು. ಈ ಒಂದು ರೈಲ್ವೆ ಶಿಕ್ಷಕರ ನೇಮಕಾತಿ ಅಪ್ಲಿಕೇಶನ್ ಸ್ಟಾರ್ಟ್ ಆಗೋದು ಎಷ್ಟರಲ್ಲಿ ಅಂದ್ರೆ 7/1/2025ರಂದು ಈ ಒಂದು ರೈಲ್ವೆ ಶಿಕ್ಷಕರ ನೇಮಕಾತಿ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ. ಸೊ ಮುಂದಿನ ತಿಂಗಳು ಅಂದ್ರೆ ಜನವರಿ 7ನೇ ತಾರೀಕಿನಿಂದ ಈ ಒಂದು ರೈಲ್ವೆ ಶಿಕ್ಷಕರ ನೇಮಕಾತಿ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ ಹಾಗೂ ನೋಟಿಫಿಕೇಶನ್ ಕೂಡ ಹೊರಬರಲಿದೆ. ಇನ್ನು 6/2/2025ರವರೆಗೂ ಅಪ್ಲಿಕೇಶನ್ ಹಾಗೂ ಚಲನ್ ತುಂಬೋದಿಕ್ಕೆ ಟೈಮ್ ಅನ್ನ ಒದಗಿಸಿಕೊಟ್ಟಿದ್ದಾರೆ. ಒಂದು ತಿಂಗಳ ಟೈಮ್ ಅನ್ನ ಹೊಂದಿರೋದ್ರಿಂದ ಎಲ್ಲರೂ ಈ ಒಂದು ಪರೀಕ್ಷೆಗೆ ಅಪ್ಲಿಕೇಶನ್ ಹಾಕಿ ಹಾಗೂ ಎಕ್ಸಾಮ್ಗೆ ಅಟೆಂಡ್ ಆಗಿ. ಯಾಕೆಂದ್ರೆ ಬೆಂಗಳೂರು ಹಾಗೂ ಹುಬ್ಬಳ್ಳಿಗಳಲ್ಲಿ ಈ ಒಂದು ಎಕ್ಸಾಮ್ ಸೆಂಟರ್ ಕೊಡೋದ್ರಿಂದ ಅಪ್ಲಿಕೇಶನ್ ಹಾಕಿ ಹಾಗೂ ಎಕ್ಸಾಮ್ಗೆ ನೀವು ಅಟೆಂಡ್ ಆಗಿ. ಸೊ ಲಕ್ ಕೂಡ ಮ್ಯಾಟರ್ ಆಗುತ್ತೆ. ಸೊ ಖಂಡಿತ ಇಲ್ಲಿ ಕೂಡ ತುಂಬಾ ಜನ ಕಾಂಪಿಟೇಟರ್ ಇರೋದಿಲ್ಲ. ಯಾಕೆಂದ್ರೆ ನಮ್ಮ ಕರ್ನಾಟಕದಲ್ಲಿ ಕರೆಯುವಂತಹ HSTR, GPSTR ಇಂತಹ ಪರೀಕ್ಷೆಗಳಿಗೆ ತುಂಬಾ ಕಾಂಪಿಟೇಷನ್ ಇದೆ. ಬಟ್ ಇಂತಹ ರೈಲ್ವೆ ಶಿಕ್ಷಕರ ನೇಮಕಾತಿ ಇದು ಯಾರಿಗೂ ಆದಷ್ಟು ಗೊತ್ತಿರೋದಿಲ್ಲ. ಹಾಗಾಗಿ ಇಲ್ಲಿ ಅಪ್ಲಿಕೇಶನ್ ಕಡಿಮೆ ಸಂಖ್ಯೆಯಲ್ಲಿ ಹೋಗಿರೋದ್ರಿಂದ ಸೊ ನೀವು ಹಾಕಿರುವಂತಹ ಪೋಸ್ಟ್ಗೆ ಹೋಗಿ ಎಕ್ಸಾಮ್ ಕೂತ್ ಬಂದ್ರೆ ಒಂದು ಒಳ್ಳೆ ಮಟ್ಟಿಗೆ ಅಂಕಗಳನ್ನ ಗಳಿಸಿದ್ರೆ ಖಂಡಿತ ನೀವು ಕೂಡ ಇಲ್ಲಿ ಜಾಬ್ ಪಡ್ಕೊಳ್ಳುವಂತಹ ಅವಕಾಶ ತುಂಬಾ ಇದೆ ಅಂತಾನೆ ಹೇಳ್ಬೋದು. ಹಾಗಾಗಿ ಎಲ್ಲಿ ಕಾಂಪಿಟೇಷನ್ ಜಾಸ್ತಿ ಇರುತ್ತೋ ಅಲ್ಲಿಕ್ಕಿಂತ ಎಲ್ಲಿ ಕಾಂಪಿಟೇಷನ್ ಕಮ್ಮಿ ಇರುತ್ತೋ ಅಂತಹ ಸ್ಥಳದಲ್ಲಿ ನಾವು ಫೈಟ್ ಮಾಡಿದ್ರೆ ಖಂಡಿತ ನಾವಲ್ಲಿ ಜಾಬ್ನ ಪಡ್ಕೋಬಹುದು. ಹಾಗಾಗಿ ಇದು ಒಂದು ಒಳ್ಳೆ ಅವಕಾಶ ಅಂತಾನೆ ಹೇಳ್ಬೋದು. ಯಾರೆಲ್ಲ ಶಿಕ್ಷಕರ ವೃತ್ತಿನೇ ನಾನು ಮಾಡ್ಬೇಕು ಅಂತ ಹೇಳಿ ಕಾಯ್ತಾ ಕುಂತಿದ್ದೀರೋ, ಸೊ ಖಂಡಿತ ಇದೊಂದು ಒಳ್ಳೆ ಅವಕಾಶ. ಸೊ ಅಪ್ಲಿಕೇಶನ್ ಹಾಕಿ. ಮುಂದಿನ ತಿಂಗಳು ಅಂದ್ರೆ ಜನವರಿ 7ರಿಂದ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ ಹಾಗೂ ಫೆಬ್ರವರಿ 6ನೇ ತಾರೀಕುವರೆಗೂ ಅಪ್ಲಿಕೇಶನ್ ಟೈಮ್ ಇರುತ್ತೆ. ಹಾಗಾಗಿ ಅಪ್ಲಿಕೇಶನ್ ಹಾಕಿ ಫ್ರೆಂಡ್ಸ್, ಎಕ್ಸಾಮ್ನು ಅಟೆಂಡ್ ಆಗಿ. ನಿಮಗೆ ಒಳ್ಳೆ ಟೈಮ್ ಇತ್ತು, ನಿಮ್ಮ ಹಣೆ ಬರ ಚಲೋ ಇತ್ತು ಅಂದ್ರೆ ಖಂಡಿತ ನೀವು ಕೂಡ ಒಂದು ಒಳ್ಳೆ ಪೋಸ್ಟ್ ಅನ್ನ ನೀವು ಈ ಒಂದು ರೈಲ್ವೆ ಶಿಕ್ಷಕರ ನೇಮಕಾತಿಯಲ್ಲಿ ಪಡ್ಕೋಬಹುದು. ಹಾಗಾಗಿ ಅಪ್ಲಿಕೇಶನ್ ಹಾಕಿ ಫ್ರೆಂಡ್ಸ್. ಇನ್ನು ಫೀಸ್ ಬಗ್ಗೆ ಕೇಳೋದಾದ್ರೆ, ಸೊ ಇನ್ನು ಫೀಸ್ ಅನ್ನ ಅವ್ರು ಮೆನ್ಷನ್ ಮಾಡಿಲ್ಲ. ಈ ವೆಬ್ಸೈಟ್ಗೆ ಹೋಗಿ ನಾನು ನೋಡಿದಾಗ ಸೊ ಅಲ್ಲಿ ಯಾವುದೇ ರೀತಿ ಫೀಸ್ ಅನ್ನ ಮೆನ್ಷನ್ ಮಾಡಿಲ್ಲ. ಅವ್ರು ಹೇಳಿದ್ದಾರೆ 7ನೇ ತಾರೀಕಿಗೆ ಫೀಸು ಹಾಗೂ ಎಲ್ಲ ಮಾಹಿತಿಯನ್ನ ನೋಟಿಫಿಕೇಶನ್ ಮೂಲಕ ನಾವು ಹೊರ ಹಾಕ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಹಾಗಾಗಿ 7ನೇ ತಾರೀಕು ನೋಟಿಫಿಕೇಶನ್ ಹೊರ ಬಂದ್ರೆ ಈ ಒಂದು ಪರೀಕ್ಷೆಯ ಸಂಪೂರ್ಣ ಮಾಹಿತಿ ನಮಗೆ ಸಿಗುತ್ತದೆ. ಸೊ ಇದಾಗಿತ್ತು ಇಂದಿನ ವಿಡಿಯೋ. ಈ ವಿಡಿಯೋದಲ್ಲಿ ರೈಲ್ವೆ ಶಿಕ್ಷಕರ ನೇಮಕಾತಿ ಕುರಿತು ಸಂಪೂರ್ಣ ಮಾಹಿತಿಯನ್ನ ನಿಮಗೆ ತಿಳಿಸೋದಕ್ಕೆ ನಾನು ಟ್ರೈ ಮಾಡಿದ್ದೀನಿ. ಸೊ ಈ ನೇಮಕಾತಿ ಕುರಿತು ನಿಮ್ಮಲ್ಲಿ ಏನೇ ಡೌಟ್ಸ್ಗಳಿದ್ರು ನನಗೆ ಕಮೆಂಟ್ಗಳ ಮೂಲಕ ತಿಳಿಸಿ ಫ್ರೆಂಡ್ಸ್. ಸೊ ನಿಮ್ಮೆಲ್ಲರ ಕಮೆಂಟ್ಗಳಿಗೆ ನಾನು ಉತ್ತರ ಕೊಡೋದಕ್ಕೆ ಖಂಡಿತ ಟ್ರೈ ಮಾಡ್ತೀನಿ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ. Bye friends.